ನಮಸ್ಕಾರ ವೀಕ್ಷಕರೇ, AT news ಕನ್ನಡಗೆ ಸ್ವಾಗತ. ಸಮಯ, ಅಧಿಕಾರ, ಹಣ ಮತ್ತು ನಮ್ಮ ಶರೀರ ನಮಗೆ ಜೀವನದ ಎಲ್ಲ ಸಮಯಗಳಲ್ಲೂ ಸಹಕರಿಸೋದಿಲ್ಲ. ಆದರೆ ಒಳ್ಳೆಯ ನಡತೆ, ತಿಳುವಳಿಕೆ, ಒಳ್ಳೆಯ ಮನಸ್ಸುಗಳು ನಮಗೆ ಯಾವಾಗಲೂ ಸಹಕರಿಸುತ್ತವೆ. ಮಾತನಾಡುವ ಅವಕಾಶ ಸಿಕ್ಕಿದೆ ಅಂತ ನಾವು ಯೋಚಿಸಿದರೆ ಮಾತನಾಡಿ ಒಬ್ಬರ ಮನಸ್ಸನ್ನು ನೋಯಿಸಬಾರ್ದು. ನಮ್ಮ ಮಾತುಗಳು ದಾರಕ್ಕೆ ಜೋಡಿಸಿದ ಮುತ್ತಿನಂತೆ ಇರಬೇಕೇ ಹೊರತು ಕುತ್ತಿಗೆಗೆ ಬೀಳುವ ದಾರದಂತೆ ಇರಬಾರ್ದು. ದಿನಗಳು ಭರವಸೆಗಳೊಂದಿಗೆ ಪ್ರಾರಂಭವಾಗುತ್ತವೆ ಮತ್ತು ಕನಸುಗಳೊಂದಿಗೆ. ಆದರೆ ನಿತ್ಯ ಖಂಡಿತವಾಗಿಯೂ ಕೆಲವು ಅನುಭವಗಳೊಂದಿಗೆ ಕೊನೆಗೊಳ್ಳುತ್ತದೆ. ಅದುವೇ ಜೀವನದ ಮಹಾಸತ್ಯ. ಕೋಪವಾದರೂ ಪ್ರೀತಿಯಾದರೂ ಇಷ್ಟಪಟ್ಟವರ ಮೇಲೆ ತೋರಿಸುತ್ತೇವೆ. ಅರ್ಥ ಮಾಡಿಕೊಂಡವರಿಗೆ ಪ್ರೀತಿಗಾಗಿ ಕಾಣುತ್ತೆ. ಏಕೆಂದರೆ ಯಾರ ಮಾತಿಗೂ ಬೇಜಾರು, ನೋವು ಪಡೋ ಅವಶ್ಯಕತೆ ಇರೋದಿಲ್ಲ. ನಮ್ಮಿಂದ ಯಾರೂ ಬೇಜಾರಾಗಿ ಸ್ಥಿತಿ ಕೂಡ ಬರೋದಿಲ್ಲ. ಜನರಿಗೆ ನಾವು ಹೇಗಿದ್ದರೂ ಕಷ್ಟ, ಚೆನ್ನಾಗಿದ್ದರೂ ಉರ್ಕೊಂಡು ಸಾಯ್ತಾರೆ, ಹಾಳಾದರೂ ಊರು ತುಂಬ ಸಾರಿಕೊಂಡು ಬರ್ತಾರೆ. ಕಬ್ಬಿಣದ ನಾಶಕ್ಕೆ ಅದಕ್ಕೆ ಹಿಡಿಯೋ ದಿಕ್ಕು ಕಾರಣವೇ ಹೊರತು ಬೇರೆ ಏನೂ ಅಲ್ಲ. ಮನುಷ್ಯನ ನಾಶಕ್ಕೆ ಅವನ ಮನಸ್ಸೇ ಕಾರಣ ಹೊರತು ಬೇರೆಯವರಲ್ಲ. ಬೇರೆಯವರೆಲ್ಲ ಸಮುದ್ರದಷ್ಟು ತಾಳ್ಮೆ ಇದೆ. ನನಗೆ ದಯವಿಟ್ಟು ಪರೀಕ್ಷೆ ಮಾಡೋಕ್ಕೆ ಹೋಗಬೇಡ. ಮಿತಿಯಲ್ಲಿ ಇದ್ದರೆ ತೇಲಿಸೋಕ್ಕೂ ಗೊತ್ತು, ಮಿತಿ ಮೀರಿದರೆ ಮುಳುಗಿಸೋಕ್ಕೂ ಗೊತ್ತು. ಸಂಬಂಧಗಳನ್ನ ನಿಭಾಯಿಸುವುದು ಕೇವಲ ಜನರನ್ನು ಗೆಲ್ಲುವುದರಿಂದ ಸಾಧ್ಯವಿಲ್ಲ. ಒಂದು ಉತ್ತಮ ಸಂಬಂಧವನ್ನು ನಿಭಾಯಿಸುವಲ್ಲಿ ಕೆಲವೊಮ್ಮೆ ನಾವು ಕೆಲವರ ಮುಂದೆ ಬಾಗಬೇಕಾಗುತ್ತದೆ, ಕೆಲವರನ್ನು ಸಹಿಸಿಕೊಳ್ಬೇಕಾಗ್ತದೆ, ಬೇರೆಯವರನ್ನು ಗೆಲ್ಲಬೇಕಾಗುತ್ತದೆ, ಸ್ವಂತವಾಗಿ ಸೋಲಬೇಕಾಗುತ್ತದೆ. ನನಗೋಸ್ಕರ ಕಾಯುವವರಿಗೆ ನಾನು ಸಿಗದೇ ಇರಬಹುದು, ಆದರೆ ನನ್ನ ನಂಬಿರುವವರಿಗೆ ನಾನು ಯಾವತ್ತೂ ಮೋಸ ಮಾಡಿಲ್ಲ. ನಾನು ಬೇಕು ಎನ್ನುವವರಿಗೆ ನಾನೇ ಬೇಕು ಎನ್ನುವವರು ನನಗೆ ತುಂಬಾ ಮುಖ್ಯ. ನಿನ್ನ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು. ಯಾಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸೋ ಶಕ್ತಿ ಇದೆ. ಪರಮಾತ್ಮ ಮನೆಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿ ಇದೆ. ಭಗವಂತನ ಪ್ರೇರಣೆಯಂತೆ ಯಾವಾಗ ಏನಾಗಬೇಕು, ಯಾರ ಹಣೆ ಬರಹ ಯಾರು ಬದಲಾಯಿಸಲಾರರು. ದೇವರು ಹಾಜರಾತಿ ಕೂಗಿದ ಮೇಲೆ ಎಲ್ಲವನ್ನು ಬಿಟ್ಟು, ಎಲ್ಲರನ್ನು ಬಿಟ್ಟು ಇಲ್ಲಿಂದ ಹೊರಡಲೇಬೇಕು. ಇದರಲ್ಲಿ ನೀನು ಹೊರತಲ್ಲ, ನಾನೂ ಹೊರತಲ್ಲ. ಮುನಿಸೇಕೆ ಮನವೇ, ಈ 4 ದಿನದ ಬದುಕಿನಲ್ಲಿ ವರ್ಷದ ಮಗುವನ್ನು ನೀವು ಮೇಲಕ್ಕೆ ಎತ್ತಿ ಎಸೆದರೂ ಅದು ಬಾಯಿ ತುಂಬ ನಗುತ್ತೆ. ಯಾಕೆ ಗೊತ್ತಾ? ನೀವು ಹಿಡಿದೇ ಹಿಡಿತೀರಾ ಅನ್ನೋ ಪುಸ್ತಕದಲ್ಲಿ ಇದ್ದಿದ್ದು ಸಮಾಜದಲ್ಲಿಲ್ಲ, ಸಮಾಜದಲ್ಲಿದ್ದಿದ್ದು ಪುಸ್ತಕದಲ್ಲಿಲ್ಲ. ಅದಕ್ಕೆ ಜಾಸ್ತಿ ಮಾಡ್ತಾನೆ, ಕಮ್ಮಿ ಓದಿದವನು ರಾಜ್ಯವನ್ನೇ ಆಳ್ತಾನೆ. ಆದರೆ ಒಳ್ಳೆ ಗುಣ ಇರೋ ಸ್ನೇಹಿತರು ಇರೋದು ತುಂಬಾ ಮುಖ್ಯ.
ದುಡ್ಡಿನ ಸಹಾಯ ಮಾಡದೆ ಹೋದರೂ ಪರವಾಗಿಲ್ಲ, ನೋವಿನಲ್ಲಿ ಇದ್ದಾಗ ನಮಗೆ ಧೈರ್ಯ ಹೇಳುವ ಒಬ್ಬ ಗೆಳೆಯ ಅಥವಾ ಗೆಳತಿ ಇದ್ದರೆ ಸಾಕು. ಒಪ್ಪಿಕೊಂಡು ಕ್ಷಮಿಸಿ ಕೇಳಬಲ್ಲವನು ಅತ್ಯಂತ ಧೈರ್ಯಶಕ್ತನಾಗಿರ್ತಾನೆ. ಇತರೆ ತಪ್ಪನ್ನು ಕ್ಷಮಿಸಬಲ್ಲವನು ಅತ್ಯಂತ ಶಕ್ತಿಶಾಲಿಯಾಗಿರ್ತಾನೆ. ತಪ್ಪನ್ನು ಮರೆಯಲು ಸಾಧ್ಯವಿರುವವನು ಜೀವನದಲ್ಲೂ ಅತ್ಯಂತ ಸುಖವಾಗಿರ್ತಾನೆ. ಒಬ್ಬರಿಗೆ ಮಸಿ ಬೆಳೆಯುವ ಮೊದಲು ನಮ್ಮ ಕೈ ಮಸಿಯಾಗಬೇಕು. ಇನ್ನೊಬ್ಬರಿಗೆ ಕಳಂಕ ತರಲು ಹೊರಟಾಗಲಿ ನಮ್ಮ ಮನಸ್ಸು ಹೊಲಸಾಗುವುದು. ಶುದ್ಧ ಮನಸ್ಸು ಯಾವತ್ತೂ ಆ ಕೆಲಸ ಮಾಡೋದಿಲ್ಲ. ಶವ ಮಂಚವೆಂಬ ಸಾಮಾನ್ಯ ವಾಹನದಲ್ಲಿ ಅಂತಿಮವಾಗಿ ನಾವೆಲ್ಲರೂ ಕೂಡ ಸಾಗಲೇಬೇಕಾಗಿದೆ. ದುಬಾರಿ ವಾಹನದಲ್ಲಿ ಪ್ರಯಾಣಿಸಿದವರನ್ನು ಮತ್ತು ಕಾಲಾಡಿಯಲ್ಲಿ ಸಾಗಿಸಿದವರನ್ನು ಅದು ಸ್ವಾಗತಿಸುವುದು ಒಂದೇ ರೀತಿಯಲ್ಲಿ. ಅದರಿಂದ ಜೀವಂತವಾಗಿರೋದು ಈ ಪ್ರಜ್ಞೆ. ನಮ್ಮಲ್ಲಿ ಜೀವಂತವಿರಲಿ ಒಂದು ಸಂಬಂಧ ಉಳಿಸಲು ಎಷ್ಟು ಬೇಕಾದರೂ ಬರಬಹುದು. ಆದರೆ ಅದನ್ನೇ ನಮ್ಮ ದೌರ್ಬಲ್ಯ ಎಂದು ಅವರು ತಿಳಿದುಕೊಂಡ್ರೆ ಆ ಸಂಬಂಧ ಮುಂದುವರಿಯುವುದು ಅವಶ್ಯಕತೆಯೇ ಇರೋದಿಲ್ಲ. ಸ್ವಾಭಿಮಾನ ಕೂಡ ತುಂಬಾ ಮುಖ್ಯ ಅಲ್ವಾ, ಮುಖ್ಯ ಆಗುತ್ತೆ ಅಲ್ವಾ? ಮನುಷ್ಯ ಎಷ್ಟೇ ಶ್ರೇಷ್ಠ ವ್ಯಕ್ತಿಯಾದರೂ ಜನರ ನಿಂದನೆ, ನಾನೇ ಸರಿ ನಂದೇ ಸರಿ ಅನ್ನೋ ಅಹಂಕಾರದ ಪೊರೆಯಲ್ಲಿರುವವರಿಗೂ ಕಳಚೋದಿಲ್ಲವೋ ಅಲ್ಲಿಯವರೆಗೂ ಅವರ ತಪ್ಪುಗಳು, ಬೇರೆಯವರ ನೋವುಗಳು ಅವರಿಗೆ ಅರಿವಿಗೆ ಬರಲಾರ್ದು. ತಡವಾಗಿ ಅರಿತರೂ ಯಾವುದೂ ಪ್ರಯೋಜನ ಆಗಲಾರ್ದು. ನಾನು ನಾನಾಗಿರಲು ಇಷ್ಟಪಡ್ತೇನೆ, ಯಾರಿಗೂ ಕೂಡ ಅರ್ಥ ಮಾಡಿಸೋ ಅವಶ್ಯಕತೆ ನನಗಿಲ್ಲ. ಯಾರನ್ನು ಅರ್ಥ ಮಾಡಿಕೊಳ್ಳಿ ಎಂದು ಹೇಳುವ ಮನಸ್ಥಿತಿಯೂ ಇಲ್ಲ, ಅನಿವಾರ್ಯತೆಯೂ ನನಗಿಲ್ಲ. Thank you for watching. ಮತ್ತೊಂದು ಹೊಸ ಹೊಸ ಕಥೆಯೊಂದಿಗೆ ಮತ್ತೆ ಬರ್ತೇವೆ. ಧನ್ಯವಾದಗಳು.